YouTube family, welcome back to my YouTube channel Three Kids Super Mom. ಇವತ್ತು ನಾನು ಬಾಂಗ್ಡಾ ಫಿಶ್ ತವಾ ಫ್ರೈ ತೋರಿಸ್ತಾ ಇದ್ದೀನಿ, ಗ್ರೀನ್ ಮಸಾಲಾದು. ಇಷ್ಟು ನಾನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಒಂದು ಜಾರಿಗೆ ಇವಾಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಇಡಿಯಷ್ಟು ನಾನು ಕರ್ಬೇವಿನ ಸೊಪ್ಪು ತೊಗೊತಾ ಇದ್ದೀನಿ. ಆಮೇಲೆ ನಾನು ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಯಾಕಂದರೆ ಇದು ಖಾರ ಕಮ್ಮಿ ಇದೆ ಹಾಗಾಗಿ. ಆಮೇಲೆ ನಾನು ಸ್ವಲ್ಪ ಶುಂಠಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಇಡೀ ಕೊತ್ತಂಬರಿ, ಒಂದು ಇಡೀ ಪುದೀನ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಾನಿವಾಗ ಒಂದು ಬೌಲ್ಗೆ ಒಂದು ಮೊಟ್ಟೆ, ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು. ಅದರಲ್ಲಿ ಲಮ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಲಮ್ಸ್ ಹೊಡಿಯೋಷ್ಟು ನಾವು ಬೀಟ್ ಮಾಡ್ಕೊಂಡಾದಮೇಲೆ ಇವಾಗ ನಾನು ಏನು ರುಬ್ಕೊ ಮಸಾಲ ತೊಗೊಂಡಿದ್ದೆ, ಅದನ್ನು ರುಬ್ಕೊಂಬಂದು ಆ ಮಸಾಲ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸಾಲ್ಟ್ ಎಷ್ಟು ಬೇಕಾಗತ್ತೆ ನೋಡಿಬಿಟ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಸ್ಕ್ವೀಸ್ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಕಲಿಸ್ಬೇಕು. ಇದಿಷ್ಟು ಕಲಸಾದ್ಮೇಲೆ ನಾನು ಫಿಶ್ನ ಫಸ್ಟೇ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ. ನಾನು ಫಿಶ್ ತೊಳೆಯುವಾಗ ಸ್ವಲ್ಪ ರಾಗಿ ಹಿಟ್ಟು ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. ಅದನ್ನು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ಫಿಶ್ ಎಲ್ಲ ಹಾಕಿ ಕಲಸಿ ಇಟ್ಬಿಟ್ಟು ನಾನು ಫ್ರೀಝರಲ್ಲಿ ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗೋಕೆ ಇಟ್ಟಿದ್ದೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಎಲ್ಲ ಕ್ಲೀನಾಗೆಲ್ಲ ಹಚ್ಚಾದ್ಮೇಲೆ ಇಟ್ಟರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರತ್ತೆ. ಆಮೇಲೆ ನಾನು ಒಂದು ಇವಾಗ ತವಾ ತೊಗೊತಾ ಇದ್ದೀನಿ. ಆ ತವಾ ಆದಮೇಲೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಚೆನ್ನಾಗಿ ಹಾಕಬೇಕು, ಇಲ್ಲ ಅಂದರೆ ಒಂಥರ ಪ್ಯಾನ್ಗೆಲ್ಲ ಅಂಟ್ಕೊಂಬಿಡುತ್ತೆ ಫಿಶ್ಶು. ಹಾಗಾಗಿ ಆಯಿಲ್ ಚೆನ್ನಾಗಿ ಹಾಕಿ ನಾನು ಒಂದು ತವಾಗೆ ಫಿ ಮೂರು ಫಿಶ್ ಅನ್ನೋ ರೀತಿಯಲ್ಲಿ ಫಿಶ್ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗೆ ಹಾಕಿ ಮೇಲೇನಾದರೂ ಮಸಾಲ ಹಿಡ್ದಿಲ್ಲ ಅಂದರೆ ಬೇಕಾದರೆ ಮಸಾಲ ನೀವು ಮತ್ತೆ ಹಾಕ್ಕೋಬೋದು ಮೇಲೆ. ಒಂದು ಕಡೆ ಚೆನ್ನಾಗಿ ಫ್ರೈ ಆದಮೇಲೆ ಫಿಶ್ ಏನು ಬೇಗ ಬೆಂದುಬಿಡತ್ತೆ, ಅದೇನು ಟೈಮ್ ತೊಗೊಳಲ್ಲ. ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇನ್ನೊಂದು ಕಡೆ ಮತ್ತೆ ಬೇಯಿಸ್ಕೋಬೋದು. ಚೆನ್ನಾಗಿ ಬೇಯಬೇಕಷ್ಟೇ ಇದು. ನೋಡಿ, ಇನ್ನೊಂದು ಕಡೆ ಬೆಂದಾದಮೇಲೆ ಈ ಥರ ಕಾಣುತ್ತೆ. ಎರಡು ಕಡೆ ತುಂಬ ಚೆನ್ನಾಗಿ ಬೆಂದಿರತ್ತೆ. ಫಿಶ್ಶು ತುಂಬ ಚೆನ್ನಾಗಿ ಇರತ್ತೆ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಈ ಥರ ಮಸಾಲ ಮಾಡಿದ್ದು ನನ್ನ ಮಕ್ಕಳಿಗೂ ತುಂಬ ಇಷ್ಟ ಆಯಿತು. ಬಟ್ ನಾನು ಫಿಶ್ ತಿನ್ನಲ್ಲ, ಹಾಗಾಗಿ ನಂಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ದಾರೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಂಗೆ ಕಮೆಂಟಲ್ಲಿ ತಿಳಿಸಿ. ರೆಡಿ ಆಯಿತು, ಫುಲ್ಲು ಫಿಶ್ ಎಲ್ಲ ರೆಡಿ ಆಯಿತು. ಈ ಥರ ಕಾಣ್ತಾ ಇದೆ ನೋಡಿ. ತುಂಬ ಚೆನ್ನಾಗಿತ್ತು ಫಿಶ್ಶು. ಮಕ್ಕಳೆಲ್ಲ ಹೇಳಿದ್ರು ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ಇನ್ನೊಂದು ಸತಿನೂ ಇದನ್ನೇ ಮಾಡಿಕೊಡು ಮಮ್ಮಿ ಅಂತೆಲ್ಲ ಹೇಳ್ತಾಯಿದ್ರು.
ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. Thank you for watching. Bye.